ನಮ್ಮ ಹುಡುಗರ ಲೈಫ್ ಯಾಕೆ ಹಾಳು ಮಾಡ್ತೀರಾ? ಏನು ಮಾಡೋರು ನಮ್ಮ ಹುಡುಗರು ಹೇಳಿ. ಇಲ್ಲ ಏನಿರೋದು ಡೈರೆಕ್ಟಾಗಿ ಮುಂದೆ ಬಂದು ಫೋನ್ ಆನ್ ಮಾಡಿ. ನೀವು ಇಮ್ರಾನ್ ಸರ್, ನೀವು ಫೋನ್ ಆನ್ ಮಾಡಿಬಿಟ್ಟು ಡೈರೆಕ್ಟಾಗಿ ಮುಂದೆ ಬನ್ನಿ. ಮುಂದೆ ಬಂದು ನಿಮ್ಮ ಹುಡುಗ ಹಿಂಗೆ ಮಾಡೋನೆ, ನಿಮ್ಮ ಹುಡುಗಿ ಹಿಂಗೆ ಮಾಡೋನೆ ಮಾಡೈತೆ ಅಂತ ಹೇಳ್ಬಿಡಿ.
ಸ್ಕೂಲಿಗೆ ಕರೆಕ್ಟಾಗಿ ಹೋಗಿದ್ದಾರೆ, ಶಾಲೆಗೆ ಕರೆಕ್ಟಾಗಿ ಹೋಗಿದ್ದಾರೆ?
ಶಾಲೆ ಶಾಲೆಗೆ ಒಂದು ದಿವಸನೂ ಡ್ಯೂ ಮಾಡಿಲ್ಲ ಸರ್, ಡ್ಯೂ ಮಾಡಿಲ್ಲ ಯಾರು ಹುಡುಗರು. ಶಾಲೆಗೆ ಹೋಗೋರು ಕಂಟಿನ್ಯೂಗೆ ಹೋಗಿದ್ರೆ ನೀನು ಬರಬೇಡ ಅಂತ ಅವರೇ ಕಳಿಸಿರೋದು. ಬೇಕಾದ್ರೆ ಎಚ್ ಎಮ್ಮು ಬರಲಿ, ಇಲ್ಲಿ ಈ ಕ್ಲಾಸಲ್ಲಿ ಎಷ್ಟೊಂದು ಟೀಚರ್ಗಳು ಇದ್ದರು, ಎಲ್ಲರಿಗೂ ಕರೆಸಿ ಮುಂದ್ಗಡೆ ಕೇಳೋಣ. ಬೇಕಾದರೆ ಅವರೇ ನಮ್ಮ ಹುಡುಗರಿಗೆ ನೀವು ಓದಬೇಡಿ, ನೀವು ಓದೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿ ಉಗ್ದು ಕಳಿಸಿರೋದು. ನೀವು ಹೊಲ್ಟೋಗ್ಬಿಡಿ, ನೀವು ಎಕ್ಸಾಮ್ಗೆ ನಾವು ಹಾಲ್ ಟಿಕೆಟ್ ಕೊಡ್ತೀವಿ ಅಂತ.
ನಮ್ಮ ಮಕ್ಳಿಗೆ ಮಗುಗೆ ಎಕ್ಸಾಮ್ ಕೊಡಬೇಕು, ಹಾಲ್ ಟಿಕೆಟ್ ಕೊಡಬೇಕು ಅವನಿಗೆ. ಬೆಳಗಿಂದ ನಾನು ಎಷ್ಟೋ ಜಾಗ ಹೋಗಿದ್ದೀನಿ, ಎಲ್ಲಿ ಎಲ್ಲೋ ಹೋಗಿದ್ದೀನಿ ನಮ್ಮ ಮಗುಗೆ ಎಕ್ಸಾಮ್ ಮಾಡಿಸಿ ಮಾಡಿಸೋಣ ಅಂತ. ಯಾರೂ ರೆಸ್ಪಾನ್ಸೇ ಕೊಟ್ಟಿಲ್ಲ.
ಮೊನ್ನೆ ದಿವಸ ಹೋಗಿ ಅಷ್ಟು ಬೆಳಗಿಂದ ಸಾಯಂಕಾಲ ತನಕ ಪೊಲೀಸ್ ಸ್ಟೇಷನಲ್ಲೇ ಇದ್ವಿ ನಾವು. ಅವ್ರು ಬಂದು ಇಲ್ಲ ಮುಂದ್ಗಡೆ ಮಾತಾಡಿ ಎಲ್ಲೂ ಇದ್ದಾರೆ ಬೆಂಗಳೂರು.
ಇಲ್ಲಿಂದ ಪೊಲೀಸ್ ಸ್ಟೇಷನ್ ಬಂದ್ಮೇಲೆ ಕೆಲವು ಜನ ಕೊಟ್ಟಿದಾರಂತಲ್ಲ.
ಹ್ಞೂ, ಏಳು ಜನಕ್ಕೆ ಕೊಟ್ಟರು.
ಹ್ಮ್
ಕಂಪ್ಲೇಂಟ್ ಮಾಡಿದ ತಕ್ಷಣ ಹೆಂಗೆ ಬಂದುಬಿಡುತ್ತೆ? ಅವ್ರಿಗೆ ಯಾರ್ಯಾರು ಬೇಕು ಹಂಗೆ ಕೊಡ್ತಾ ಇರೋದು ಅವರು.
एक आठ दिन भी चुका ही रहेगा, लेकिन बच्ची को सही से सही सलामत से हाल टिकट देना था, चाहे पास हो चाहे फेल हो, हमारी मर्ज़ी हो, हमें माँ बाप हमारे ये करने वाले, लेकिन उनको क्या मर्ज़ी, हमारी बच्ची को हमारे हाल टिकट देना था।
ಏನೋ ಶಾರ್ಟೇಜ್ ಇದೆ ಅಂತ ಹೇಳಿದರು. ಅದೇನು ಏನಕ್ಕಂತ ಗೊತ್ತಿಲ್ಲ. ಮಾರ್ಕ್ಸ್ ಕಾರ್ಡು ಕೊಡಲ್ಲ ಅವರು, ನಮಗೆ ತಿಳ್ಕೊಳಕ್ಕೆ ಏನೂ ಕೊಡಲ್ಲ, ಹೇಳಲ್ಲ. ಪೇರೆಂಟ್ಸ್ಗೆ ಮಾತಾಡಬೇಕು, ಕರ್ದು ಹೇಳ್ಬೇಕು ಅವರು ಏನು ಹೆಂಗೆ ಎತ್ತ ಅಂತ. ನಮ್ಗೇನು ಗೊತ್ತು, ಅವರು ಕೊಡ್ತೀವಿ ಕೊಡ್ತೀವಿ ಅಂತ ಒಂದು ಸ್ವಲ್ಪ ಮಕ್ಕಳಿಗೆ ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಮಕ್ಕಳಿಗೆ ಕೊಟ್ಟೇ ಇಲ್ಲ.
ಹ್ಮ್ ಹೇಳಿ ಸರ್, ಏನಾಯ್ತು?
ಹಲೋ ಸರ್, ಅವತ್ತು ಸ್ಟೇಷನ್ ಹತ್ರ ಹೋಗಿ ಎಲ್ಲ ಪ್ರೊಟೆಸ್ಟ್ ಎಲ್ಲ ಇದು ಮಾಡಿದ್ವು, ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವು.
ಹ್ಮ್
ಬೆಳಗ್ಗೆ ಎಂಟು ಗಂಟೆಗೆ ಬಂದು ನಾವು ಸ್ಕೂಲ್ ಹತ್ರ ಏನು ಮಾಡೋ ಏನಿರೋದು ಇದು ಮಾಡ್ಕೊಂಡು ಇದು ಮಾಡ್ತೀವಿ ಅಂತ ಹೇಳಿದರು ಡಿಪಾರ್ಟ್ಮೆಂಟವ್ರು. ಇನ್ನುವರೆಗೂ ಬಂದು ಯಾರೂ ಏನೂ ಹೇಳಿಲ್ಲ, ಕೇಳೂ ಇಲ್ಲ, ಏನಿಲ್ಲ. ಇವತ್ತು ಎರಡನೇ ಎಕ್ಸಾಮ್ ಮುಗೀತು.
ಹ್ಮ್
ನಾಳೆ ನಾವು ಸಂಬಂಧಪಟ್ಟಿದ್ದ ಎಲ್ಲ ಕಚೇರಿ ಹತ್ರ ಹೋಗಿ ನಾವು ಕೂತ್ಕೊಳ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ ಸರ್. ನಾಳೆ ಏನಿರೋದು ನಮಗೆ ಸಿಕ್ಕಲೇ ಸಿಗಬೇಕು ನಮ್ಮ ಹುಡುಗರಿಗೆ.
ಅಲ್ಲ, ಈಗ ಎಷ್ಟು ಜನ ಮಕ್ಳು ಎಷ್ಟು ಜನ ಮಕ್ಳು ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ?
ಸರ್, ಅವತ್ತು ಹೋಗಿ ಪ್ರೊಟೆಸ್ಟ್ ಮಾಡಿದ್ದೋಸ್ಕರ ಒಂಬತ್ತು ಹುಡುಗರಿಗೆ ಬಂತು ಅವತ್ತೇ.
ಯಾವಾಗ ಕೊಟ್ಟಿದ್ದು? ಅವತ್ತೇ ಅಂದ್ರೆ ಮೊನ್ನೆ.
ಹಾಂ, ನಾವು ಎಲ್ಲಿ ಸ್ಟೇಷನ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ ಎಲ್ಲ ಇದು ಮಾಡಿದ್ವಲ್ಲ, ಅವಾಗ ಇಪ್ಪತ್ತೊಂದಲ್ಲಿ ಒಂಬತ್ತು ಕೊಟ್ಟರು, ಇನ್ನೂ ಹದಿನಾಲ್ಕು ಚಿಲ್ಲರೆ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಹದಿನಾಲ್ಕು ಹುಡುಗರಿಗೆ ಇನ್ನೂ ಬರಬೇಕು, ಇನ್ನೂ ಬಂದಿಲ್ಲ.
ಹ್ಮ್
ಅವ್ರಿಗೆ ಯಾವಾಗ ಯಾವಾಗ ಅವ್ರಿಗೆ ಯಾರ್ಯಾರು ಟಾರ್ಚರ್ ಕೊಡ್ತಾರೋ ಅವ್ರವ್ರಿಗೇನಾ ಅವ್ರಿಗೇನು ಸರ್ ಕೊಡೋದವರು?
ಹ್ಮ್ ಅಲ್ಲ, ನಿಮ್ಮ ಮಕ್ಕಳು ಸ್ಕೂಲಿಗೆ ಕರೆಕ್ಟಾಗಿ ಹೋಗಿದ್ದಾರಾ?
ಚೆನ್ನ
ಶಾಲೆಗೆ ಕರೆಕ್ಟಾಗಿ ಹೋಗಿದ್ದಾರಾ?
ಶಾಲೆ ಶಾಲೆಗೆ ಒಂದು ದಿವಸನೂ ಡ್ಯೂ ಮಾಡಿಲ್ಲ ಸರ್, ಡ್ಯೂ ಮಾಡಿಲ್ಲ ಯಾರು ಹುಡುಗರು.
ಹಾಂ.
ಶಾಲೆಗೆ ಹೋಗೋರು ಕಂಟಿನ್ಯೂಗೆ ಹೋಗಿದ್ರೆ ನೀನು ಬರಬೇಡ ಅಂತ ಅವರೇ ಕಳಿಸಿರೋದು.
ಹ್ಞೂ
ಬೇಕಾದ್ರೆ ಎಚ್ ಎಮ್ಮು ಬರಲಿ, ಇಲ್ಲಿ ಈ ಕ್ಲಾಸಲ್ಲಿ ಎಷ್ಟೊಂದು ಟೀಚರ್ಗಳು ಇದ್ದರು, ಎಲ್ಲರಿಗೂ ಕರೆಸಿ ಮುಂದ್ಗಡೆ ಕೇಳೋಣ ಬೇಕಾದರೆ.
ಹ್ಞೂ ಹ್ಞೂ
ಅವರೇ ನಮ್ಮ ಹುಡುಗರಿಗೆ ನೀವು ಓದಬೇಡಿ, ನೀವು ಓದೋಕ್ಕೆ ಯೋಗ್ಯತೆ ಇಲ್ಲ ನಿಮಗೆ ಅಂತ ಹೇಳಿ ಉಗ್ದು ಕಳಿಸಿರೋದು.
ಹ್ಞೂ ಹ್ಞೂ
ನೀವು ಹೊಲ್ಟೋಗಿ ಬಿಡಿ, ನಿಮ್ಮ ಎಕ್ಸಾಮ್ಗೆ ನಾವು ಹಾಲ್ ಟಿಕೆಟ್ ಕೊಡ್ತೀವಿ ಅಂತ.
ಹ್ಞೂ
ಇನ್ನೊಂದು ಸರ್, ಯಾಲ್ ಎಕ್ಸಾಮ್ಗೂ ಹಾಲ್ ಟಿಕೆಟ್ಗೂ ಅಟೆಂಡೆನ್ಸ್ಗೂ ಏನು ಸರ್ ಸಂಬಂಧ? ಏನು ಸಂಬಂಧನೇ ಇಲ್ವಲ್ಲ ಸರ್.
ಹ್ಞೂ ಹ್ಞೂ
ಹಾಂ, ಯಾರು ಯಾರು ಕೇಳಿದ್ರು ಇಲ್ಲಪ್ಪ ಒಂದೊಂದು ವಾರ
ಅಲ್ಲ, ಅಷ್ಟೆಲ್ಲ ಇದ್ದು ಈಗ ನೀವು ಹಾಲ್ ಟಿಕೆಟ್ ಯಾಕೆ ಕೊಟ್ಟಿಲ್ಲ ಅಂತ ನೀವು ಕೇಳಿಲ್ವ ಅವ್ರನ್ನ?
ಸರ್ ಫೋನೇ ರಿಸೀವ್ ಮಾಡ್ತಿಲ್ವಲ್ಲ ಸರ್ ಕೇಳೋಣ ಅಂದರೆ.
ಆಯಿತು, ಇದಕ್ಕೆ ಮುಂಚೆ ನಿಮ್ಗೆ ಏನಾದರೂ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ವೋ, ಏನಾದರೂ ಸ್ಕೂಲಿಗೆ ಸರಿಯಾಗಿ ಬರ್ತಾ ಇಲ್ವೋ ಅಂತ ಏನಾದರೂ ನಿಮ್ಮ ಗಮನಕ್ಕೆ ಬಂದಿದೆಯಾ?
ಅದೇ ಏನು ಏನು ಕಂಪ್ಲೇಂಟೇ ಮಾಡಿಲ್ಲ, ಏನು ಏನು ಕಂಪ್ಲೇಂಟೇ ಮಾಡಿಲ್ಲ ಸರ್.
ಅವ್ರು ಹೇಳಿದಾರಾ ನಿಮಗೆ? ಹಾಂ.
ನಮಗೆ ಇನ್ನುವರೆಗೂ ಹುಡುಗರ ಬಗ್ಗೆ ಏನೂ ಕಂಪ್ಲೇಂಟ್ ಮಾಡಿಲ್ಲ.
ಹ್ಞೂ
ಬರೇ ಅದೇ ಸತಾಯಿಸ್ತಾರೆ, ಹತ್ತು ಕಡೆ ಇತ್ತು ಕಡೆ ಓಡಾಡ್ತಾರೆ, ಅಷ್ಟೇ ಪ್ರಾಬ್ಲಮ್ ಅಂತೂ.
ಹ್ಞೂ ಹ್ಞೂ ಹ್ಞೂ
ಓದೋದಲ್ಲಿ ಏನು ಪ್ರಾಬ್ಲಮ್ ಏನೂ ಹೇಳಿಲ್ಲ ನಮಗೆ ಕಂಪ್ಲೇಂಟು ನಮ್ಮ ಬಗ್ಗೆ, ನಮ್ಮ ಹುಡುಗರ ಬಗ್ಗೆ.
ಹ್ಞೂ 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 ಮಾಮೂಲಿ ಹುಡುಗರು ತಿಂಡಿಗಳು ಏನಿರುತ್ತೋ ಅದನ್ನು ಮಾಡ್ತಾರೆ.
ಅವರು ಹುಡುಗರು ಅಂದರೆ ಆಟ ಆಡ್ತಾನೆ ಸರ್, ಏನು ದೊಡ್ಡವ್ರು ಆಡ್ತಿಲ್ವ ಈಗ?
ಹ್ಞೂ ಹ್ಞೂ
ಹುಡುಗರು ಅಂದರೆ ಆಟ ಎಲ್ಲ ಆಡ್ಕೊಂಡು ಓದ್ಕೊಂಡಿರ್ತಾರೆ.
ಹ್ಞೂ
ಇವರು ಹುಡುಗರು ಹುಡುಗರು ಓದಿಸ್ಬೇಕಾದ್ರೆ ಇವ್ರು ಶಿಸ್ತಾಗಿರ್ಬೇಕಲ್ಲ. ಇವರು ಇನ್ಸ್ಟಾಗ್ರಾಮ್ದಲ್ಲಿ ಡ್ಯಾನ್ಸ್ ಆಡ್ಕೊಂಡು ಹುಡುಗಿರ ಜೊತೆ ಅದು ವೀಡಿಯೋ ಮಾಡ್ಕೊಂಡಿರ್ಬೋದಾ?
ಹ್ಞೂ ಯಾರು?
ಏ ಟೀಚರ್ಸ್ಗಳು ಟೀಚರ್ಸ್ಗಳು ಏನು ಬೇಕಾದ್ರೂ ಮಾಡ್ಬೋದು, ಸ್ಟೂಡೆಂಟ್ ಏನು ಮಾಡೋಂಗಿಲ್ವಾ?
ಹ್ಞೂ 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 ಹ್ಞೂ
ಇವ್ರು ಆಡಿದರೆ ಆಡಬೇಕು, ಇವ್ರು ಡ್ಯಾನ್ಸ್ ಮಾಡಿದರೆ ಡ್ಯಾನ್ಸ್ ಮಾಡಬೇಕು. ಇವ್ರು ಸುಮ್ಮ ಕೂತ್ಕೊಂಡ್ರೆ ಸುಮ್ಮ ಕೂತ್ಕೊಂಡಿರ್ಬೇಕಾ?
ಹ್ಞೂ
ಅದು ಯಾವ ಕಾನೂನು ಸರ್? ಯಾವ ಸ್ಕೂಲಲ್ಲಿ ಐತೆ ಸರ್ ಇನ್ಸ್ಟಾಗ್ರ ಇನ್ಸ್ಟಾಗ್ರಾಮ್ ಮಾಡಿ ವೀಡಿಯೋ ಮಾಡಾಕೋದು, ಸ್ಕೂಲಲ್ಲಿ ಡ್ಯಾನ್ಸ್ ಮಾಡೋದು? ಬೇಕಾ ವೀಡಿಯೋ ತೋರಿಸ್ಲಾ?
ಹ್ಞೂ
ನಮ್ಮ ಹತ್ರ ವೀಡಿಯೋಸ್ಗಳು ಎಲ್ಲ ಅವೆ.
ಹ್ಞೂ
ಸುಮ್ಕೆ ತೋರಿಸ್ಬಿಟ್ರೆ ನಮ್ಮ ನಮ್ಮ ಅಕ್ಕ ತಂಗಿಗಳು, ನಮ್ಮ ತಂಗಿಗಳದ್ದು ಮರ್ಯಾದೆ ಇರೋಲ್ಲ.
ಹ್ಞೂ ಹ್ಞೂ
ನಮ್ಮ ತಂಗಿಗಳದ್ದು ಮರ್ಯಾದೆ ನಾವು ಉಳಿಸ್ತಾ ಇದ್ದೀವಿ. ಸುಮ್ಕೆ ಜಾಸ್ತಿ ಇದು ಮಾಡೋದು ಹೋಗಬೇಡಿ ದಯವಿಟ್ಟು.
ಹ್ಞೂ
ನಮ್ಮದು ಹುಡುಗರ್ದು, ನಮ್ಮ ಹುಡುಗರ್ದು ಎಲ್ಲರದು ಎಷ್ಟೊಂದವೆ ಅವ್ರದ್ದು ಹಾಲ್ ಟಿಕೆಟ್ ತೊಗೊಂಡ್ಬಂದು ಕೊಡ್ಬಿಡಿ ದಯವಿಟ್ಟು. ನಮ್ಮ ಹುಡುಗರ ಲೈಫ್ ಯಾಕೆ ಹಾಳು ಮಾಡ್ತೀರಾ? ಏನು ಮಾಡೋರು ನಮ್ಮ ಹುಡುಗರು ಹೇಳಿ. ಇಲ್ಲ ಏನಿರೋದು ಡೈರೆಕ್ಟಾಗಿ ಮುಂದೆ ಬಂದು ಫೋನ್ ಆನ್ ಮಾಡಿ ನೀವು ಇಮ್ರಾನ್ ಸರ್, ನೀವು ಫೋನ್ ಆನ್ ಮಾಡಿಬಿಟ್ಟು ಡೈರೆಕ್ಟಾಗಿ ಮುಂದೆ ಬನ್ನಿ. ಮುಂದೆ ಬಂದು ನಿಮ್ಮ ಹುಡುಗ ಹಿಂಗೆ ಮಾಡೋನೆ, ನಿಮ್ಮ ಹುಡುಗಿ ಹಿಂಗೆ ಮಾಡೋನೆ ಮಾಡೈತೆ ಅಂತ ಹೇಳ್ಬಿಡಿ. ಆಲ್ಮೋಸ್ಟ್ ಆ ಹುಡುಗಿ ಹತ್ರ ಒಂದೂವರೆ ಸಾವಿರ ರೂಪಾಯಿ ಕಾಸು ಬೇರೆ ಇಸ್ಕೊಂಡೈತೆ, ಹಾಲ್ ಟಿಕೆಟ್ ಕೊಡ್ತೀವಿ ಅಂತ.
ಏನಕ್ಕೆ? ಏನು ಏನು ಕಾಸು, ಏನು ಅಮೌಂಟು?
ಆ ಅಮ್ಮನಿಗೆ, ಆ ಹುಡುಗಿಗೆ ಮೈ ಹುಷಾರಿರ್ಲಿಲ್ಲ, ಡೆಂಗು ಕಾಯಿಲೆ ಏನೋ ಇತ್ತಂತೆ.
ಹ್ಞೂ ಹ್ಞೂ
ರಿಪೋರ್ಟ್ ಎಲ್ಲ ತೋರಿಸಿದ್ರು ಇಲ್ಲ ನಿನಗೆ ಇದಾಗಿಲ್ಲ, ಒಂದು ಕೆಲಸ ಮಾಡು, ಒಂದೂವರೆ ಸಾವಿರ ರೂಪಾಯಿ ಕೊಡು ಅಡ್ಮಿಷನ್ ಇದ್ರದ್ದು ಅಟೆಂಡೆನ್ಸಿಂದು ಕೊಡ್ತೀವಿ ಅಂತ ಹೇಳಿ ಇಸ್ಕೊಂಡವ್ರೆ ಒಂದೂವರೆ ಸಾವಿರ ರೂಪಾಯಿ.
ಹ್ಞೂ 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 ಹ್ಞೂ
ಈಗ ಕೇಳಿದರೆ ಅದ್ರದ್ದಲ್ಲ ಇದ್ರದ್ದು ಇದ್ರದ್ದು ಅಂತ ಏನೇನು ಸೇರಿಸಿ ಸೇರಿಸಿ ಇದು ಮಾಡ್ತವ್ರೆ.
ಹಾಂ, ಒಂದೂವರೆ ಸಾವಿರ ರೂಪಾಯಿಗೆ ರಸೀದಿ ಕೊಟ್ಟಿದ್ದಾರಾ?
ಕೊಟ್ಟಿಲ್ಲ.
ಹ್ಞೂ ಹ್ಞೂ ಈಗ ಏನು ಹೇಳಕ್ಕೆ ಇದು ಮಾಡ್ತೀರಾ ಸರ್ ನೀವು? ಏನು ಹೇಳ್ತೀರಾ ಸರ್ ಈಗ ಕೊನೆಯದಾಗಿ?
ಸರ್, ಅದೇ ಇವತ್ತು ನಾಳೆ, ಇವತ್ತಂತೂ ಆಗಿಲ್ಲ, ನಾಳೆ ನಾವು ಕಚೇರಿ ಹತ್ರ ಹೋಗ್ತೀವಿ.
ಹ್ಞೂ.
ನಮ್ಮ ಸಂಬಂಧಪಟ್ಟಿರೋ ಎಲ್ಲ ಕಚೇರಿ ಹತ್ರ ಹೋಗ್ಬಿಟ್ಟು ನಾವು ಅಲ್ಲಿ ಕೂತ್ಕೊಂಡು ನಮಗೆ ನ್ಯಾಯ ಸಿಗೋವರೆಗೂ, ನಮಗೆ ಹಾಲ್ ಟಿಕೆಟ್ ಕೊಡೋವರೆಗೂ ನಾವು ಅಲ್ಲಿಂದ ಹೋರಾಟ ಮಾಡ್ತೀವಿ ಸರ್.
ಇಲ್ಲ.
ಅಲ್ಲ, ಈಗ ಹಾಲ್ ಟಿಕೆಟ್ ಏನಕ್ಕೆ ಕೊಟ್ಟಿಲ್ಲ ಅಂತ ಕೇಳಿಲ್ವ ನೀವು? ಏನಕ್ಕೆ ಏನು?
ಕೇಳೋಣ ಅಂದರೆ ಮುಂದ್ಗಡೆ ಬಂದು ಮಾತಾಡ್ತಾ ಇಲ್ಲ, ಫೋನು ರಿಸೀವ್ ಮಾಡ್ತಾ ಇಲ್ವಲ್ಲ.
ಹ್ಞೂ ಹ್ಞೂ
ಅಟೆಂಡೆನ್ಸ್ ಶಾರ್ಟೇಜ್ ಐತೆ ಅಂತ ಹೇಳ್ತಾವ್ರೆ. ಮಕ್ಕಳು ಹೋದರೆ ನೀವು ಬೇಡ ಎಕ್ಸಾಮ್ಗೆ ಬನ್ನಿ ಅಂತ ಹೇಳೋರೆ.
ಹ್ಞೂ.
ಒಂದುವರೆ ಸಾವಿರ ಒಬ್ರದ್ದು ಹತ್ರ ಫೀಸನ್ನು ಇಸ್ಕೊಂಡವ್ರೆ, ಅವ್ರದ್ದು ಹಾಲ್ ಟಿಕೆಟ್ ಬಂದಿಲ್ಲ.
ನಿಮ್ಗೂ ನಿಮ್ಮ ಹತ್ರನೂ ಒಂದೂವರೆ ಸಾವಿರ?
ಇಲ್ಲ ಇಲ್ಲ, ನಮ್ಮ ಹತ್ರ ಇಸ್ಕೊಂಡಿಲ್ಲ. ಬೇರೆ ಮಕ್ಳ ಹತ್ರ ಇಸ್ಕೊಂಡವ್ರಿಗೂ ಇನ್ನೂವರೆಗೂ ಅವ್ರಿಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ.
ಏನಕ್ಕೆ ಅದು ಒಂದೂವರೆ ಸಾವಿರ ರೂಪಾಯಿ?
ಇದು ಅಟೆಂಡೆನ್ಸ್ ಶಾರ್ಟೇಜ್ ಐತೆ ಅಂತ ಇಸ್ಕೊಂಡಿರೋದಂತೆ.
ಹ್ಞೂ, ಅದಕ್ಕೇನು ರೆಸಿಪ್ಟ್ ಕೊಡ್ತಾರ ಅವರು ಒಂದೂವರೆ ಸಾವಿರ?
ಏನೂ ಕೊಟ್ಟಿಲ್ಲ.
ಹ್ಞೂ ಹ್ಞೂ. ಈಗ ಇದಕ್ಕೆ ಮುಂಚೆ ನಿಮ್ಮ ಮಗ ಕರೆಕ್ಟಾಗಿ ಹೋಗ್ತಿದ್ನ ಸ್ಕೂಲ್ಗೆ?
ಹ್ಞೂ, ಹೋಗ್ತಾ ಇದ್ದ.
ಹ್ಞೂ.
ಅವ್ನು ಬೈಯೋದು ಮ ಏನೂ ಇಲ್ಲ, ಏನೂ ಇಲ್ಲ.
ಅದಕ್ಕೆ ಮುಂಚೆ ಏನಾದರೂ ನಿಮಗೆ ನೋಟಿಸ್ ಕೊಡೋದು, ನಿಮ್ಗೆ ಹೇಳೋದು ಏನಾದರೂ ಮಾಡಿದಾರಾ? ನಿಮ್ಮ ಮಗ ಸರಿಯಾಗಿ ಸ್ಕೂಲಿಗೆ ಬರ್ತಾ ಇಲ್ಲ, ಏನು ಎತ್ತ, ಸರಿಯಾಗಿ ಓದ್ತಾ ಇಲ್ಲ ಅಂತ ಏನಾದರೂ ಹೇಳಿದಾರಾ?
ಹೇಳಿದ್ರು ಮೀಟಿಂಗ್ ಮಾಡಿ ನಾವು ಮಗುಗೆ ಎಲ್ಲ ಎಕ್ಸಾ ಇದು ನೋಟ್ಸ್ ಎಲ್ಲ ಬರೆಸಿ ಅಸೈನ್ಮೆಂಟ್ ಎಲ್ಲ ಕಂಪ್ಲೀಟ್ ಮಾಡಿ ಕಳಿಸಿದ್ರೆ, ಬೇಡ ನೀನು ಹೋಗಿ ಬರಬೇಡ ಕಣಪ್ಪ, ನಾನು ಎಕ್ಸಾಮ್ಗೆ ಕರಿತೀನಿ ನಿನಗೆ ತಿರ್ಗಾ.
ಹ್ಞೂ. ಯಾವಾಗ ಆಗಿದ್ದಿದೆಲ್ಲ?
ಆಗಲೇ ಒಂದು ಎರಡು ತಿಂಗ್ಳು ಮುಂಚೆ
ಹ್ಞೂ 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 ಹ್ಞೂ
ಅವ್ರಿಗೆ ವರದಿ ನಮ್ಮ ಯಜಮಾನ್ರು ಕಳ್ಸಿದ ಮೇಲೆ ತಿರ್ಗಾ ಇಲ್ಲ ಬೇಡ ನೀನು ಬರಬೇಡ ಅಂತ ಅವ್ನ ಮುಂದೆ ಅಟೆಂಡೆನ್ಸ್ ಲೀಸ್ಟಲ್ಲಿ ಹೆಸರೇ ತೆಗ್ದವ್ರಂತೆ.
ಹ್ಞೂ ಹ್ಞೂ. ಈಗ ಏನು ಹೇಳ್ತೀರಾ ನೀವು?
ಏನು ಹೇಳೋಣ ನಮಗೂ ಗೊತ್ತಾಗ್ತಾ ಇಲ್ಲ. ಎರಡು ಎರಡು ಎಕ್ಸಾಮ್ ಆಯಿತು ಆಗಲೇ.
ಹ್ಞೂ
ಏನು ಮಾಡಬೇಕು ನಮಗೂ ಗೊತ್ತಾಗ್ತಾಯಿಲ್ಲ. ಎಷ್ಟು ಇದು ಮಾಡಿದ್ರು ಅವ್ರು ರೆಸ್ಪಾನ್ಸೇ ಮಾಡ್ತಾಯಿಲ್ಲ ಹೆಚ್ ಎಮ್.
ಹ್ಞೂ.
ಇಲ್ಲೂ ಹಂಗೆ ಮಾಡೋರಂತೆ, ಅಲ್ಲಿ ಕೊರಟಗೆರೆಲ್ಲೂ ಹಂಗೆ ಮಾಡಿರೋದಂತೆ ಅವ್ರು ಹೆಚ್ ಎಮ್ ಇಮ್ರಾನ್ ಸರ್.
ಯಾರು? ಹ್ಞೂ ಹ್ಞೂ
ಹಿಂಗೆ ಮಾಡಿದ್ರೆ ಬ ಮಕ್ಳು ಭವಿಷ್ಯ ಏನಾಗಬೇಕು?
ಹ್ಞೂ.
ಇನ್ನೊಬ್ಬ ಇದ್ದಾನೆ, ಅವನದು ತೆಗೆದ್ಬಿಡ್ತೀನಿ. ಇಲ್ಲಿ ಈ ಸ್ಕೂಲಲ್ಲಿ ಹೋದರೆ ಮಕ್ಕಳು ಏನೂ ಅವ್ರ ಭವಿಷ್ಯ ಆಗಲ್ಲ.
ಇನ್ನೊಂದು ಮಗನೂ ಇಲ್ಲೇ ಓದ್ತಾವನಾ?
ಹ್ಞೂ, ಆರನೇ ಕ್ಲಾಸ್, ಆರನೇ ಕ್ಲಾಸು.
ಎಷ್ಟನೇ ತರಗತಿ ಅವನು? ಆರನೇ ಕ್ಲಾಸ್.
ತೆಗೆದ್ಬಿಡ್ತೀನಿ ಸರ್ ಇಲ್ಲಿಂದ, ಬೇಡ. ದೊಡ್ಡವಂದೇ ಒಂದು ವರ್ಷ ಸುಮ್ಮನೆ ವೇಸ್ಟ್ ಆಯಿತು.
ಹ್ಞೂ
ಇವಂದು ಏನಾದರೂ ಆದರೆ ಏನು ಮಾಡ್ತೀರಾ?
ಹ್ಞೂ
ಇಷ್ಟು ಇದು ಮಾಡ್ತಾಯಿದ್ರು ಅವ್ರು ಬಂದು ಮುಂದ್ಗಡೆ ಮಾತಾಡ್ತೀನಲ್ಲ, ಏನೂ ಇಲ್ಲ. ಸುಮ್ಮನೆ ಏನಕ್ಕೆ?
ಹ್ಞೂ
ಮೊನ್ನೆ ದಿವಸ ಹೋಗಿ ಅಷ್ಟು ಬೆಳಗಿಂದ ಸಾಯಂಕಾಲ ತನಕ ಪೊಲೀಸ್ ಸ್ಟೇಷನಲ್ಲೇ ಇದ್ವಿ ನಾವು.
ಹ್ಞೂ.
ಅವ್ರು ಬಂದು ಇಲ್ಲ ಮುಂದ್ಗಡೆ ಮಾತಾಡಿ, ಎಲ್ಲೂ ಇದ್ದಾರೆ ಬೆಂಗಳೂರು.
ಅಲ್ಲಿಂದ ಪೊಲೀಸ್ ಸ್ಟೇಷನ್ ಬಂದಮೇಲೆ ಕೆಲವು ಜನ ಕೊಟ್ಟಿದಾರಂತಲ್ಲ?
ಹ್ಞೂ, ಏಳು ಜನದ್ದು ಕೊಟ್ಟರು.
ಹ್ಞೂ
ಕಂಪ್ಲೇಂಟ್ ಮಾಡಿದ ತಕ್ಷಣ ಹೆಂಗೆ ಬಂದುಬಿಡುತ್ತೆ? ಅವ್ರಿಗೆ ಯಾರ್ಯಾರು ಬೇಕು ಹಂಗೆ ಕೊಡ್ತಾ ಇರೋದವರು. ಹಿಂಗೆಲ್ಲ ಮಾಡ್ತಾರೆ ಗೌರ್ಮೆಂಟಿಂದ, ಇವ್ರಿಗೆ ಬಿಡ್ತಾರಾ?
ಹ್ಞೂ.
ಇಂಥ ಕೆಲಸ ಮಾಡ್ತಾರೆ ಇವರು.
ಏಳು, ಬರೀ ಏಳು ಜನ ಮಕ್ಳಿಗೆ ಕೊಟ್ಟಿದ್ದಾರೆ.
ಬರೀ ಏಳು ಜನದ್ದು ಅಲ್ಲಿ ಕಂಪ್ಲೇಂಟ್, ಹನ್ನೊಂದು ಜನದ್ದು.
ಮಿಕ್ಕಿದ ಇನ್ನ ಎಷ್ಟು ಮಕ್ಳಿಗೆ ಕೊಡಬೇಕು? ಹನ್ನೊಂದು ಮಕ್ಳಿಗೆ ಕೊಡ್ಬೇಕು.
ನಮಗೆ ತಿಳ್ಕೊಳಕ್ಕೆ ಏನೂ ಕೊಡಲ್ಲ, ಹೇಳಲ್ಲ. ಪೇರೆಂಟ್ಸ್ಗೆ ಮಾತಾಡಬೇಕು, ಕರ್ದು ಹೇಳಬೇಕು ಅವರು ಏನು ಹೆಂಗೆ ಎತ್ತ ಅಂತ. ನಮಗೇನು ಗೊತ್ತು, ಅವರು ಕೊಡ್ತೀವಿ ಕೊಡ್ತೀವಿ ಅಂತ ಒಂದು ಸ್ವಲ್ಪ ಮಕ್ಕಳಿಗೆ ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಮಕ್ಕಳಿಗೆ ಕೊಟ್ಟೇ ಇಲ್ಲ.
ನನ್ನ ಮಗಳಿಗೆ
ಈಗ ಮೊನ್ನೆ ಸ್ಟೇಷನ್ಗೆ ಹೋಗಿದ್ರಲ್ಲ ನೀವು, ಪೊಲೀಸ್ ಸ್ಟೇಷನ್ಗೆ?
ಸ್ಟೇಷನ್ಗೆ ಹೋಗಿದ್ವಿ, ಆಫೀಸ್ಗೆಲ್ಲ ಹೋಗಿದ್ವಿ, ಡಿ ಸಿ ಆಫೀಸ್ಗೆ ಅಲ್ಲೆಲ್ಲ ಹೋಗಿ ಮಾತಾಡಿದ್ವಿ.
ಹ್ಮ್
ಅವರು ತಿಳಿತೀವಿ ಕಣಮ್ಮ, ನೋಡ್ತೀವಿ, ಆದರೆ ಕೊಡಿಸ್ತೀವಿ, ಅಲ್ಲಿ ಇಲ್ಲಿ ಹೇಳಿ ಅಲ್ಲಿಗೆ ತಿಲಕ್ ಪಾರ್ಕ್ ಪೊಲೀಸ್ ಸ್ಟೇಷನ್ ತವ ಹೋಗಿ ಅವ್ರಿಗೂ ಹೇಳಿ ಅಂತ ಹೇಳಿದರು. ಅಲ್ಲೂ ಹೋಗಿ ಅಲ್ಲಿ ತಿಳಿಸಿ ಎಲ್ಲ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದರು. ಆಮೇಲೆ ನೋಡೋಣ ಕೊಡ್ತೀನಿ ಅಂತ ಪೊಲೀಸವ್ರು ಬಂದು ಸೋಮವಾರ ಬರ್ತೀವಿ ಬೆಳಗ್ಗೆನೇ ಕೊಡಿಸ್ತೀವಿ, ಎಷ್ಟು ಮಕ್ಳಿಗೆ ಕೊಡಬೇಕು ಅಂತ ಹೇಳಿದರು.
ಹ್ಮ್
ಆಮೇಲೆ ಮಕ್ಕಳು ಎಲ್ಲ ಬಂದು ಬೆಳಗ್ಗೆ ಕಾಯಿದ್ರು, ಕಾದ್ರಿ ಅಳ್ಕೊಂಡು ಹೋದರು.
ಹ್ಮ್
ನೆನ್ನೆ ಎಲ್ಲ ಎಕ್ಸಾಮ್ಗೆ ಎಲ್ಲ ಓದ್ಕೊಂಡು ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ ಹೋಗಿ ಕೊಡೋಣ ಅಂತ.
ಹ್ಮ್
ಹಂಗಾದ್ರೂ ಹಾಲ್ ಟಿಕೆಟ್ ಕೊಟ್ಟಿಲ್ವಲ್ಲ, ಸುಮ್ಮನೆ ಮನೆ ತವ ಹೋಗ್ಬಿಟ್ರು.
ಹ್ಮ್ ಹ್ಮ್ ಈಗ ಇಪ್ಪತ್ತೊಂದು ಮಕ್ಕಳಲ್ಲಿ ಎಷ್ಟು ಜನಕ್ಕೆ ಎಷ್ಟು ಮಕ್ಳಿಗೆ ಕೊಟ್ಟಿದ್ದಾರೆ ಹಾಲ್ ಟಿಕೆಟ್ ಮೊನ್ನೆ?
ಲೆವೆನ್ ಮೆಂಬರ್ಸ್ಗೆ ಕೊಟ್ಟಿದ್ದರು.
ಹನ್ನೊಂದು ಜನ ಕೊಟ್ಟವರಾ?
ಹ್ಞೂ, ಹನ್ನೊಂದು ಜನಕ್ಕೆ ಕೊಟ್ಟಿದ್ದಾರೆ.
ಹಾಂ, ಇನ್ನು ಮಿಕ್ಕಿದ್ದು ಎಷ್ಟು ಜನಕ್ಕೆ ಕೊಟ್ಟು?
ಮಿಕ್ಕಿದ್ದು ಏಳು ಜನಕ್ಕೆ ಮತ್ತೆ ಕರ್ದು ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್ ತವ ಹೋಗಿ ಬಂದಿದ್ದಕ್ಕೆ.
ಹ್ಮ್ ಹ್ಮ್
ಆಮೇಲೆ ಅವರು ಇಲ್ಲ ಇಲ್ಲ ಅಂತಲೇ ಸ್ಕೂಲ್ನಲ್ಲಿ ಇಟ್ಕೊಂಡು ಹಂಗೆ ಅಂದಿದ್ದಾರೆ.
ಹ್ಮ್ ಹ್ಮ್
ಎಲ್ಲಿಟ್ಕೊಂಡಿದ್ರೋ ಏನೋ ಗೊತ್ತಿಲ್ಲ. ನಾವು ಡಿ ಸಿ ಆಫೀಸ್ ತವ ಹೋಗ್ತಾ ಇದ್ದೀವಿ, ಅಲ್ಲಿ ಕಂಪ್ಲೇಂಟ್ ಕೊಡೋಕೆ ಹೋಗ್ತಾ ಇದ್ದೀವಿ ಅಂದಿದ್ದಕ್ಕೆ ಆಮೇಲೆ ಒಂದು ಸ್ವಲ್ಪ ಜನಕ್ಕೆ ಕರ್ದು ಮಜೀದಿ ತವ ಮೆಂಬರ್ಗಳಿಗೆ ಕರ್ದು ಕೊಟ್ಟಿದ್ದಾರೆ.
ಹ್ಮ್ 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 ನಿಮ್ಮ ಮಗ್ಳಿಗೆ ಸಿಗ್ಲಿಲ್ವಾ?
ಆಮೇಲೆ ಅವರು ಇಲ್ಲ, ನಮ್ಮ ಮಗಳಿಗೆ ಸಿಕ್ಕಿಲ್ಲ.
ಹ್ಮ್ ಯಾಕಂತ ಕೇಳಿದ್ರೆ ಏನು ಹೇಳಿದ್ರು?
ಅದಕ್ಕೆ ಬೆಳಗ್ಗೆ ಅವ್ರು ಏನು ಫೋನೇ ಎತ್ತಾ ಇಲ್ವಲ್ಲ, ಕೇಳಬೇಕಂದ್ರೆ ಫೋನೇ ಎತ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಮಜೀದಿ ಅವ್ರಿಗೆ ಅವ್ರಿಗೆ ಇಲ್ಲಿ ಇವ್ರಿಗೆ ಒಂದೊಂದು ಟೈಮು ಯಾವತ್ತರ ಒಂದು ಸತಿ ಎತ್ತಾರೆ, ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆದೀರ್ಗೆ ತಾಯಿದೀರ್ಗೆ ಅವ್ರಿಗೆಲ್ಲ ಎತ್ತದೇ ಇಲ್ಲ. ಕೇಳೋಣ ಅಂದರೆ ಹೋಗಿದ್ದಂದ್ರೆ ಡ್ಯಾಂಗೋ ಜ್ವರ ಬಂದಿತ್ತು, ಡಾಕ್ಟರೇ ಹೇಳಿದರು.
ಈಗ ನಿಮ್ಮ ಮಗಳು ಕರೆಕ್ಟಾಗಿ ಸ್ಕೂಲ್ ಹೋಗಿದ್ದಾಳೆ? ಹ್ಮ್
ಡಾಕ್ಟ್ರ್ ಸರ್ಟಿಫಿಕೇಟು ಅದು ಇದು ಸೈನು ಸೀಲ್ ಎಲ್ಲ ಮಾಡಿಸ್ಕೊಂಬಂದು ತೋರಿಸಿದ್ವಿ.
ಆಯಿತು. ಯಾವಾಗ ಅದೆಲ್ಲ ಆಗಿದ್ದು?
ಅದು ಫಶ್ ಕೆತ್ತೆ ಮಹಿನೆ ಮ್ಯಾಮ್ ಅಕ್ಟೋಬರ್ನಲ್ಲಿ.
ಅದು ಅಕ್ಟೋಬರ್ ಮಾತ್ರ, ಮಿಕ್ಕಿದೆಲ್ಲ ಬೇರೆ ಟೈಮಲ್ಲೆಲ್ಲ ಸ್ಕೂಲು.
ಹ್ಞೂ, ಮಿಕ್ಕಿದ್ದೆಲ್ಲ ಆಮೇಲೆ ಜ್ವರ ಕಮ್ಮಿ ಆಗಿದ್ಮೇಲೆ ಎಲ್ಲ ಕ್ಲೀನಾಗೆ ಒಂದಿನಾನು ತಿಂಡಿ ಮಾಡ್ದಿಲ್ಲಂಗೆ ಇನ್ನೂ ಬಾಕಲ್ ಇದು ಬಿಚ್ಚಲ್ಲ, ಅಷ್ಟು ಬೇಗ ಬರೋಳು.
ಹ್ಮ್
ನಮ್ಮ ಯಜಮಾನ್ರೇ ಕರ್ಕೊಂಬರೋದು ಬಿಡೋದು ಕರ್ಕೊಂಡು ಹೋಗ್ತಾ ಇದ್ದಿದ್ದು ಈಗ. ಆಮೇಲೆ ಅವರು ಹಂಗೆ ಮಾಡಿದ್ದಾರೆ, ಕೊಟ್ಟೇ ಇಲ್ಲ. ಹೇಳಿದ್ವಿ ಹಂಗಾದ್ರೇ ಆಮೇಲೆ ಒಂದೂವರೆ ವರ್ಷ ಸರ ಕಟ್ಟಿದ್ದು ಕಟ್ಟಿಸ್ಕೊಂಡ್ರು. ಹುಷಾರಿಲ್ಲ ನಿಮ್ಮ ಮಗಳು ಕುತ್ಕೋಬೇಕಾ ಬ್ಯಾಡವಾ ಎಕ್ಸಾಮ್ಗೆ ಅಂತ ನನಗೆ ಕೇಳಿದರು.
ಏನದು ಒಂದೂವರೆ ಸಾವಿರ?
ಶಾರ್ಟೇಜ್ ಇದು ಇದ್ದಾಗಿದೆ ಅಂತ ಅಟೆಂಡೆನ್ಸ್ಗೆ ಅಟೆಂಡೆನ್ಸ್ಗೆ ಈಗ ನೀವು ನಮಗೆ ಹೇಳಿದರು, ನಿಮ್ಮ ಮಗಳು ಕುತ್ಕೋಬೇಕಾ ಬ್ಯಾಡವಮ್ಮ, ಕಟ್ಟಲೇಬೇಕು, ಅದು ಕಮ್ಮಿ ಇರೋದಕ್ಕೆ ದುಡ್ಡು ಕಟ್ಟಿ ನಾವು ಕಟ್ ಓದಿಸ್ತೀವಿ ಇದು ಮಾಡ್ತೀವಿ.
ಏನು ಅಟೆಂಡೆನ್ಸು ಕಮ್ಮಿ ಇದ್ರೆ? ಹ್ಮ್ ಹ್ಮ್ ಅದು ಒಂದೂವರೆ ಸಾವಿರ ರೂಪಾಯಿಗೆ ರಿಸಿಪ್ಟ್ ಕೊಟ್ಟಿದ್ದಾರಾ ನಿಮಗೆ?
ಇಲ್ಲ, ಫೋನ್ನಲ್ಲಿ ಫೋನ್ನಲ್ಲಿ ಮಾಡಿದ್ದೀವಲ್ಲ ಇದೇ ಮೆಂಬರ್.
ಅಲ್ಲ, ನೀವು ಫೋನ್ ಪೇ ಮಾಡಿದ್ದೀರಾ, ಅವ್ರು ರೆಸಿಪ್ಟ್ ಕೊಟ್ರಾ ನಿಮಗೆ?
ಹ್ಞೂ, ಇಲ್ಲ, ಏನೂ ಕೊಟ್ಟಿಲ್ಲ, ನಮ್ಗೆ ಗೊತ್ತಾಗಿಲ್ಲ.
ತೌಸಂಡ್ ಫೈವ್ ಹಂಡ್ರೆಡ್ ಪೇ ಮಾಡಿದ್ರಿಂದ ಅದಕ್ಕೆ.
ಹ್ಞೂ ಹ್ಞೂ ನಮಗೆ ಗೊತ್ತಿಲ್ಲ, ನಾವು ಇಸ್ಕೊಂಡೂ ಇಲ್ಲ.
ಹ್ಮ್ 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 ಹ್ಮ್
ಆನ್ಲೈನ್ ಮಾಡಿಸ್ಕೊಂಡವ್ರೆ ಅಷ್ಟೇ, ಅವ್ರ ತವ ಐತೆ ಅದು.
ಏನು?
ದುಡ್ಡು ಕೊಟ್ಟಿದ್ದೀವಲ್ಲ, ಇದು ಕ್ಲಾಸ್ಗೆ ಬಂದಿಲ್ಲ ಅಂತ ಅದು ಎಂಥದ್ದು ನನಗೆ ಕನ್ನಡ ಬರಲ್ವಲ್ಲ, ನಾನು ಓದಿಲ್ಲ.
ಹ್ಮ್
ಆಮೇಲೆ ನೋಡಮ್ಮ ಇದು ಅದಕ್ಕೆ ಒಂದೂವರೆ ಸಾವಿರ ಕಟ್ತಾ ಇರೋದಂತ ಹೇಳಿದರು. ಆಗಲಿ ಸರ್, ನಮ್ಮ ಮಗಳು ಕುತ್ಕೋಬೇಕು, ಓದಿಸ್ಬೇಕು ನಾವು, ಇಲ್ಲಾಂದರೆ ನೀವು ಪ್ರೈವೇಟ್ನಲ್ಲಿ ಓದಿಸ್ಕೊಂಡು ಇದು ಮಾಡ್ಕೊತೀರಾ ಅಂತ ಕೇಳಿದರು. ಈಗ ಇಲ್ಲಿ ಓದ್ತಿದ್ದಾಳೆ, ಒಂದು ವರ್ಷ ಹೋಗುತ್ತೆ ಅಂತ ನಾನು ಒಂದು ವರ್ಷ ಹೋಗುತ್ತಲ್ಲ ಸುಮ್ಮನೆ, ಇಲ್ಲೇ ಕಟ್ಟಿಸಿ ಓದಿಸ್ಬಿಡೋಣ ಅಂತ ಆಮೇಲೆ ದುಡ್ಡು ಕಟ್ಟಿ ತಂದು, ಸರ್ ನಮ್ಮ ಮನೆಯವ್ರಿಗೆ ಹೋಗಿ ಕೇಳ್ಕೊಂಡು ನಮ್ಮ ಮನೆಯವ್ರಿಗೆ ದುಡ್ಡು ತಗೊಂಬರ್ತೀನಿ ಅಂತ ಮತ್ತೆ ಹೋಗಿ ನಾನು ನನ್ನ ಮಗಳು ದುಡ್ಡು ತಗೊಂಬಂದು ಆಮೇಲೆ ಕ್ಲಾಸ್ಗೆ ಬಿಟ್ಟೆ. ದುಡ್ಡು ಕಟ್ಟಿದ ಮೇಲೆ ಟೆನ್ಷನ್ ಬಂದು ನಮ್ಮ ಮಗಳಿಗೆ ಬೆಳಗ್ಗೆ ಕರ್ಕೊಂಬಂದು ಇಲ್ಲಿ ಸ್ಕೂಲ್ ತಾವು ಬರುವಾಗ ಬ ಸಿಕ್ಕಿಲ್ವಲ್ಲ ಅಂತ ಅವಳು ಅಳ್ಕೊಂಡು ಜ್ವರಾನೇ ಬಂದುಬಿಟ್ಟಿತ್ತು. ಇವತ್ತು ಟೆಂತ್ ಹಾಲ್ ಟಿಕೆಟ್ ಸಿಕ್ಕಿಲ್ವಲ್ಲ ಅಂತ ಜ್ವರಾನೇ ಬಂದುಬಿಟ್ಟಿತ್ತು.
ಹಾಲ್ ಟಿಕೆಟ್ ಸಿಗಲ್ಲ. ಹ್ಞೂ.
ಆಮೇಲೆ ನಮ್ಮ ಮನೆಯವರು ಸಮಾಧಾನ ಮಾಡಿ, ಏನು ಮಾಡ್ಕೊಬೇಡಮ್ಮ, ನಾನು ಸಮಾಧಾನ ಮಾಡಿ ಹೋದರು ಅವರು. ಕೆಲ್ಸಕ್ಕೆ ಹೋಗ್ಬೇಕಿತ್ತಲ್ಲ.
ಅಲ್ಲ, ಇದಕ್ಕೆ ಮುಂಚೆ ನಿಮಗೆ ಇವರು ಪ್ರಿನ್ಸಿಪಲ್ ಅವರು ಏನು ಹೇಳಿರ್ಲಿಲ್ವಾ ನಿಮ್ಮ ಮಗಳ ಬಗ್ಗೆ?
ಇಲ್ಲ ಇಲ್ಲ,
ಏನು ಈ ಥರ ಅಟೆಂಡೆನ್ಸ್ ಶಾರ್ಟೇಜ್ ಇದೆಯೋ, ಮತ್ತೊಂದು ಬೇರೆ ಏನೋ ಏನು ಚೆನ್ನಾಗಿ ಓದಲ್ವೋ, ಅದೆಲ್ಲ ಏನು ಮುಂಚೆ ಹೇಳಿರ್ಲಿಲ್ವಾ?
ಅದು ಏನು ಹೇಳಿಲ್ಲ.
ಹ್ಞೂ
ಅದೇ ದುಡ್ಡು ತಗೊಳ್ಳುವಾಗ ಅಷ್ಟು ಮಾತ್ರ ನಾನು ಕಟ್ಟೋಕ್ಕೆ ಕೇಳಕ್ಕೆ ಬಂದಿದ್ವಲ್ಲ ಅಷ್ಟು ಹೇಳಿದ್ರು ಅವರು ಹಿಂಗಂತ.
ಹ್ಞೂ ಹ್ಞೂ ಹ್ಞೂ. ಈಗ ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು? ಏನು ಹೇಳ್ಬೇಕು?
ಏನೂ ಇಲ್ಲ, ಅವರು ಏನಾದರೂ ನಮ್ಮದು ಹೆಚ್ಚು ಕಮ್ಮಿ ಆದರೆ ಅವರೇ ಕಾರಣ ನಮ್ಮ ಮಗಳಿಗೆ ಅಷ್ಟೇ.
ಹ್ಞೂ
ಇಮ್ರಾನ್ ಸರ್, ಅಂಜು ಮ್ಯಾಮ್ ಅವ್ರು ಹೇಳಬೇಕಿತ್ತು ಫಸ್ಟೇ ನಮಗೆ ಕರ್ದು.
ಹ್ಞೂ.
ಪೇರೆಂಟ್ಸ್ಗೆ ಏನಿದ್ರು ಹೇಳಬೇಕಲ್ವಾ, ಏನೂ ಹೇಳಿಲ್ಲ ಅವರು.
ಫ್ಯೂಚರ್ ಹಾಳಾಗಿದೆ.
ಟೀಚರ್ಗಳು ಅಂದು ಹಿಂಗೆ ಹಿಂಗೆ ಐತೆ ಸಮಸ್ಯೆ, ನೀವು ಮ ಕಳಿಸಿಲ್ಲ, ಏನು ಕಮ್ಮಿ ಓದಿದರೆ ಟ್ಯೂಷನ್ಗೆ ಕಳಿಸಿ, ಏನೆಲ್ಲ ಅವ್ರದ್ದು ಜವಾಬ್ದಾರಿ ಇರುತ್ತೆ.
ಈಗ ಮಗಳ ಫ್ಯೂಚರ್ ಹಾಳಾಗಿದೆ ಅಂತ ಏನು?
ಹ್ಞೂ, ನಮ್ಮದು ಫ್ಯೂಚರ್ ಮಗಳದ್ದು ಹಾಳಾಗಿರೋದೀಗ ಎರಡು ಪಾರ್ಟು ಹೋಗ್ಬಿಡ್ತು, ಇನ್ನೂ ಸಿಕ್ಕಿಲ್ಲ ನಮಗೆ.
ಹ್ಞೂ
ಈಗ ನೋಡಬೇಕು, ಕೊಡಿಸ್ತೀವಿ ಕೊಡಿಸ್ತೀವಿ ಅಂತಿದ್ದೀವಿ ನಾವು. ದಿನಾ ಸ್ಕೂಲ್ ತವ ತಿರುಗ್ತಾನೇ ಇದ್ದೀವಿ.
ಹ್ಞೂ.
ಈಗ ಸಿಗ್ತಾ ಸಿಗುತ್ತೋ ಏನೋ ಗೊತ್ತಿಲ್ಲ. ಇವತ್ತು ಕರೆದಿದ್ದೀವಿ, ಬಂದಿದ್ದೀವಿ.
ಯಾಕೆ ಕೊಟ್ಟಿಲ್ಲ ಹಾಲ್ ಟಿಕೆಟು?
ಗೊತ್ತಿಲ್ಲ ಯಾಕೆ ಕೊಟ್ಟು ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ ವೆಡ್ನೆಸ್ಡೇಗೆ ಕೊಡ್ತೀವಿ ಅಂತ ಹೇಳಿದ್ರು. ವೆಡ್ನೆಸ್ಡೇಯಿಂದ ಸ್ಕೂಲ್ ಕ್ಲೋಸ್. ವೆಡ್ನೆಸ್ಡೇನೂ ಹೋಗಿದ್ದ, ಥರ್ಸ್ಡೇನೂ ಹೋಗಿದ್ದ, ಫ್ರೈಡೇ ಹ್ಞೂ ಹೋಗಿದ್ರು.
ಈಗ ಮೊನ್ನೆ ಪೊಲೀಸ್ ಸ್ಟೇಷನ್ಗೂ ಹೋಗಿದ್ದೀರಾ ನೀವು? ಅದಾದ್ಮೇಲೆ ಎಷ್ಟೋ ಮಕ್ಳಿಗೆ ಕೊಟ್ಟಿದ್ದಾರಂತಲ್ಲ?
ಒಂಬತ್ತು ಮಕ್ ಮಕ್ಳಿಗೆ ಕೊಟ್ಟಿದ್ದಾರೆ.
ಹ್ಞೂ.
ಆವತ್ತೇ ಸಾಯಂಕಾಲ ಕೊಟ್ಟಿದ್ದಾರೆ.
ನಿಮ್ಮ ಮಗನ್ ಕೊಡ್ಲಿಲ್ವಾ?
ಇಲ್ಲ, ಕೊಟ್ಟಿಲ್ಲ.
ಯಾಕೆ ಅಂತ ಕೇಳಿದ್ರ ನೀವು?
ಯಾರಿಗೆ ಕೇಳ್ತೀವಿ? ಯಾರಿಗೆ ಕೇಳಿದ್ರೂ ಹೋಗಿ ಇದು ಅಟೆಂಡೆನ್ಸ್ ಸರಿಯಾಗಿಲ್ಲ, ಅದಿಲ್ಲ ಇದಿಲ್ಲ, ಬರೀ ಹಂಗೆ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ. ಯಾಕೆ ನಿಮ್ಮ ಮಗ ಸ್ಕೂಲ್ ಕರೆಕ್ಟಾಗಿ ಹೋಗಿಲ್ವಾ?
ಕರೆಕ್ಟಾಗೇ ಹೋಗ್ತಿದ್ದ.
ಹ್ಞೂ.
ಅದು ಒಂಚೂರು ಅವ್ರಿಗೆ ನೋಡಿದ್ರೆ ಒಂಚೂರು ರಾಂಗ್ ಮಾಡ್ತಿದ್ರು ಸಾರು.
ಯಾಕೆ?
ಏನೋ ಗೊತ್ತಿಲ್ಲ, ಮಗುದು ಇದು ಕೂದಲು ಎಲ್ಲ ಕಟ್ ಮಾಡಿದರು ಅವರು.
ಹ್ಞೂ.
ನಾನು ಆವಾಗಲೇ ಸುಮ್ಮನೆ ಹ್ಞೂ ತಲೆ ಕೂದಲು ಏನೋ ಇದು ಸ್ಟೈಲ್ ಮಾಡ್ತಿದ್ದೀಯಾ ಅಂತ ಕಟ್ ಮಾಡಿದ್ರಂತೆ.
ಯಾಕೆ ತಲೆ ಕೂದ್ಲಾ? ಏನಕ್ಕೆ? ಹ್ಞೂ ಹ್ಞೂ. ಇರಲಿ, ಅದು ಸ್ಕೂಲ್ ಅಂತಂದ್ರೆ ನೀಟಾಗಿ ಹೋಗ್ಬೇಕು, ಅದು ಮಾತು ಬೇರೆ.
ಹ್ಞೂ ಹ್ಞೂ ಚೆನ್ನಾಗಿ ಓದ್ತಿದ್ದ,
ಈಗ ಚೆನ್ನಾಗಿ ಓದ್ತಿದ್ನ ಅವನು? ಹ್ಞೂ. ಅಟೆಂಡೆನ್ಸ್ ಎಲ್ಲ ಕರೆಕ್ಟಾಗೈತಾ?
ಕರೆಕ್ಟಾಗೈತೆ.
ಹ್ಞೂ.
ಒಂಚೂರು ಇದು ಹುಷಾರಿರ್ಲಿಲ್ಲ ಅವನಿಗೆ, ತಲೆನೋವು, ಇಲ್ಲಿ ನೋವು ಅವನಿಗೆ, ತಲೆನೋವು.
ಯಾವಾಗ? ಹ್ಞೂ.
ಅದು ಹ್ಞೂ ವಾಂತಿ ಮಾಡ್ಕೊತಿದ್ದ.
ತಲೆನೋವು?
ಅವ್ರದ್ದೇ ಅವರೇ ನೋಡ್ತಿದ್ರು.
ಏಯ್.
ವಾಂತಿ ಎಲ್ಲ ಮಾಡ್ತಿದ್ದ ಅವನು.
ಹ್ಞೂ.
ಹಂಗೂ ಹೋಗ್ತಿದ್ದ. ನಮ್ಮ ಮಗ ಒಂದು ಹ್ಞೂ ಹ್ಞೂ ಇಲ್ಲಿ ಹ್ಞೂ ಶಾಪ್ಗೆ ಹ್ಞೂ ಹೆಗ್ಗೆರೆನಲ್ಲಿ ತೋರಿಸಿದ್ದೀವಿ.
ಏನು ಅರ್ಧ ತಲೆನೋವು ಮೈಗ್ರೇನ್? ಅದು ಸರ್ಟಿಫಿಕೇಟ್ ಎಲ್ಲ ತೋರಿಸಿದ್ರಾ ನೀವು? ಇದರಲ್ಲಿ ಆಫ್ ಇದರಲ್ಲಿ ಸ್ಕೂಲಲ್ಲಿ ಕೊಟ್ರಾ?
ಅವರು ಸಿಟಿ ಸ್ಕ್ಯಾನಿಂಗ್ಗೆ ಎಲ್ಲ ಬರೆದಿದ್ರು.
ಹ್ಞೂ
ಹಂಗೂ ಹೇಳ್ದೆ ನಾನು ಹಿಂಗೈತೆ ಪ್ರಾಬ್ಲಮ್ ಅಂತ.
ಹ್ಞೂ
ಹಂಗೂ ಆ ಮಗುಗೆ ನೋಡಿದ್ರೆ ಹೊಡಿಯೋದು ಬಡಿಯೋದು ಬರೇ ಇದು
ದ್ವೇಷ ಯಾಕೆ?
ಹ್ಞೂ, ಮಕ್ಳ ಮೇಲೆ ಗೊತ್ತಿಲ್ಲ ಏನಂತ.
ಹ್ಮ್
ನಿಮ್ಮ ಮಗ ಪಾಸೇ ಆಗಲ್ಲ, ನಿಮ್ಮ ಮಗ ಓದ್ತಾನೆ ಇಲ್ಲ, ನಿಮ್ಮ ಮಗ ಬರ್ತಾನೆ ಇಲ್ಲ, ಬರೇ ಅದೇ ಹೇಳೋದು.
ಹ್ಮ್ ಹ್ಮ್
ವಾಪಸ್ ಕರ್ಕೊಂಡೋಗು ಅಂತ.
ಹ್ಮ್ ಹ್ಮ್
ರಯಾನಲ್ಲಿ ನೀವು ಮದ್ರಸಾ ಓದ್ತಿದ್ರಲ್ಲ, ಅಲ್ಲೇ ಆಗಿಬಿಡಿ, ಅದೇ ಇದು ಲಾಯಕ್ ಅವನು ಅಂತ ಮಗುಗೆ ಬರೇ ಇದು ಮಾಡ್ತಿದ್ರು.
ಹ್ಮ್ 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 ಹ್ಮ್
ನಿನಗೆ ಎಕ್ಸಾಮ್ ಕೊಡಲ್ಲ, ನೀವು ನೀವು ಮುಂದೆನೇ ಬರಲ್ಲ, ನೀನು ಓದೋದೇ ಇಲ್ಲ, ಬರೇ ಹಂಗೆ ಹೇಳ್ತಿದ್ರು ಅವರು ಸಾರು.
ಹ್ಮ್ ಹ್ಮ್
ಆ ಮಕ್ಳಿಗೆ ಟಾರ್ಚರ್ ಕೊಡ್ತಾರೆ, ಓದಿಸ್ತಾನೆ ಇರಲಿಲ್ಲ ಅಂದರೆ.
ಹ್ಮ್ ಏನೋ ಶೇಮ್ ಮಾಡಿದ್ರಂತಲ್ಲ ಮಕ್ಳಿಗೆ.
ಹ್ಞೂ, ಶೇಮ್ ಮಾಡಿದ್ರು ಎಲ್ಲ. ಅದು ಆವತ್ತು ದಿವಸ ಪೇರೆಂಟ್ಸ್ ಮೀಟಿಂಗ್ ಐತೆ ಬನ್ನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ಹೋದೆ, ಪೇರೆಂಟ್ಸ್ ಮೀಟಿಂಗ್ ಐತೆ ಅಂತ. ಇದು A group, B group, C group ಅಂತ ಮಾಡಿ ಆವತ್ತು ಹನ್ನೊಂದು ಮಕ್ಳಿಗೆ ಶೇಮ್ ಮಾಡಿದ್ರು. ಹೆಣ್ಮಕ್ಳಿಗೂ ಶೇಮ್ ಮಾ ಶೇಮ್ ಮಾಡಿದ್ರು ಆವತ್ತು ದಿವಸ.
ಹ್ಮ್
ನಿಮ್ಮ ಮಗ ಓದ್ತಾ ಇಲ್ಲ ಆ ಮಕ್ಳು ಮುಂದೆ. ಆ ಆವತ್ತು ದಿವಸದಿಂದ ಆ ಮಕ್ಕಳು ಆ ಮಕ್ಳಿಗೆ ನೋಡಿದರೆ ಇದು ಶೇಮ್ ಮಾಡ್ತಾಯಿದ್ರಂತೆ, ನೀನು ಓದಲ್ಲ, ಹೋಗು ಅಲ್ಲಿ ಕೂತ್ಕೋ, ನಾವು ಚೆನ್ನಾಗಿ ಓದ್ತೀವಿ.
ಹ್ಮ್
ಅದು ಯಾವ ಸ್ಕೂಲಲ್ಲಿನೂ ಹಂಗೆ ಮಾಡಿಲ್ಲ, ಈ ಸ್ಕೂಲಲ್ಲಿ ಈ ಸತಿ ಹಿಂಗೆ ಮಾಡಿದ್ದಾರೆ. ಸ್ಕೂಲಲ್ಲಿ ಏನೂ ಮಾಡ್ತಾ ಇರಲಿಲ್ಲ, ಈಗ ಈಗ ಜಸ್ಟ್ ಆ ರೂಲ್ಸ್ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಏನಂದರೆ ಅವ್ರಿಗೆ ನಮ್ಮ ಮಕ್ಳಿಗೆ ಮಗುಗೆ ಎಕ್ಸಾಮ್ ಕೊಡಬೇಕು, ಹಾಲ್ ಟಿಕೆಟ್ ಕೊಡಬೇಕು ಅವನಿಗೆ.
ಹ್ಮ್
ಬೆಳಗಿಂದ ನಾನು ಎಷ್ಟೋ ಜಾಗ ಹೋಗಿದ್ದೀನಿ, ಎಲ್ಲಿ ಎಲ್ಲೋ ಹೋಗಿದ್ದೀನಿ ನಮ್ಮ ಮಗುಗೆ ಎಕ್ಸಾಮ್ ಮಾಡಿಸಿ ಮಾಡಿಸೋಣ ಅಂತ, ಯಾರೂ ರೆಸ್ಪಾನ್ಸೇ ಕೊಟ್ಟಿಲ್ಲ.
ಹ್ಮ್ ಹ್ಮ್
ನಮ್ಮ ಮಗ ಒಂದು ಹ್ಯಾಂಡಿಕ್ಯಾಪ್ನೂ ಐತೆ, ಹತ್ತೊಂಬತ್ತು ವರ್ಷದ, ಅವನಿಗೆ ಬಿಟ್ಟು ಮೊನ್ನೆ ಸಾಯಂಕಾಲ ತನಕ ಟೇಷನ್ ತವ ಇದ್ದೀನಿ ನಾವು.
ಹ್ಮ್
ಊಟ ಇಲ್ಲ ಏನಿಲ್ಲ ಆ ಮಗುಗೆ.
ಆಯ್ತು.
बहन पढ़ रही है, लेकिन ये बच्चा को क्या क्या बोलती हूँ, वो अंजू मैम कहती ना उन्हों, एक इमरान सर कहती ना उन्हों बोल रही, उनको क्या बोलती हैं एग्ज़ाम का हॉल टिकट देना था, लेकिन स्कूल में दे सके नहीं बच्ची को ये।
नहीं हुआ क्या वो बोलो पहले। हम्म
और क्या बोलती हूँ वो वो अंजू मैम है ना, उन्हों तुम्हें शादी हुई है तो क्या हुआ, तुम्हें जीना करती संसार करती क्या, तुम्हें स्कूल में पढ़ती, आज यहाँ नहीं पढ़े तुम्हें जाको जीना संसार करती क्या कर को पूछती हूँ।
हम्म
और वलीमे में बैठ को तुम्हें केक कटाती क्या ये पूछती हैं। और तुम्हें अच्छा पढ़ी सालियों को अलग कर को छोड़ती और ऐसा डल है इन सालियों को क्या करती, बाजू बिठा को पूछ सकते नहीं वहाँ। और क्या बच्चे क्या भी बोले तो आगे जागे आ रहे जा रहे तुम्हें यूँ यूँ कर आड़े टेढ़े बातें करती।
कौन?
और नो अंजुम मैम वैसा बोलती हैं, लेकिन हमें आज तलक पढ़े, हमें भी यहाँ ये सेवन तलक पढ़े, लेकिन हमारे टीचर ऐसा कर को नहीं थे।
हम्म
हमें भी गवर्नमेंट की स्कूल में पढ़ी, गवर्नमेंट के टीचर, लेकिन हम ना वैसे टीचरा नहीं थे, ऐसा अनु करें वाले। पहली बार के टीचर हमें ऐसा देख रही से कंडीशन से, लेकिन हमें पढ़ा भी है स्कूल में पढ़ रही हमारे बच्चे, लेकिन वैसे मैमा करते नहीं, अच्छा पढ़ा रही हमारे बच्चों को, अच्छा इंग्लिश भी सिखा रही, सब कर रही।
अब हाल टिकट के लिए नहीं।
हमारी बच्ची रहती डल है पढ़ी में, हमारी बच्ची रहती ये है, लेकिन इनको पढ़ाना ना, इनकी क्या मर्जी है, या स्कूल का एक बात पढ़ाना सिखाना करने का इनका ये है ना।
हम्म हम्म। हम्म।
हाँ, उनको आड़े टेढ़े गवर्नमेंट की ना हमें भी हम बराबर स्कूल को जाती, उसमें ताकीद करती, लेकिन ताकीद भी करती हमारी बच्चियों को क्या चुकाई भी नहीं कर को नहीं ना आ रही है बराबर से।
बराबर स्कूल जाती हैं कि बराबर स्कूल जाती हैं कि तुम्हें सब घर में ताकीद नहीं करते हैं, बोलते नहीं उनको? हम्म।
एक महीना चुकाई तो नहीं चुकाती, वैसा होने आती है, एक आठ दिन भी चुकाई रहेगा, लेकिन बच्ची को सही से सही सलामत से हाल टिकट देना था, चाहे पास हो चाहे फेल हो, हमारी मर्जी हो, हमें माँ बाप हमारे ये करने वाले, लेकिन उनको क्या मर्जी, हमारी बच्ची को हमारे हाल टिकट देना था, लेकिन नहीं दिए। तुम्हें क्या पढ़ क्या फ़ायदा, क्या पढ़ क्या कर रही कर को आड़े टेढ़े बातें करती।
क्या करना हो बोलो, क्या करना हो,
हाँ, हमना बच्चों को पूरा हक है, ये बच्ची को, को नहीं सबके बच्चों को, हमारे हर मुसलमान रो हर हिंदू रो इनको न्याय मिलना, हमारे बच्चों को हर हाल टिकट मिलना, हमारे बच्चे चाहे फेल हो चाहे पास हो, इनकी मर्जी हो माँ बाप की, लेकिन हमारे बच्चों को एग्ज़ाम ही होना नहीं कर को।
क्या नाम तुम्हारा?
क्या अंकल?
क्या नाम तुम्हारा?
हमारा नाम अर्शिया,
तुम्हारे बच्चे का नाम क्या है?
हमारी खुतेजतुल कुबरा।